ಆಕಾಶವಾಣಿ ಚಿಂತನ Rajeshwari Hegde ಅವರಿಂದ.
ವೃತ್ತಿ ಪ್ರವೃತ್ತಿಗಳೆಂದರೆ ನಮಗೆ ಸಮಾಜ ಸೇವೆಗೆ ಇರುವ ಅದ್ಭುತ ಅವಕಾಶ ಅಷ್ಟೇ ಅಲ್ಲ, ಜೀವನೋಪಾಯಕ್ಕೆ ಆಧಾರ ಒದಗಿಸುವ ಅಪೂರ್ವ ಅಂಶಗಳೆಂದೇ ಪರಿಭಾವಿಸಬಹುದು. ಇವೆರಡರ ಉದ್ದೇಶಗಳು ಸ್ವಹಿತ, ಪರಹಿತ, ಪ್ರಗತಿ ಮತ್ತು ಜನಪರ ನಿಲುವು. ವೃತ್ತಿ ಪ್ರವೃತ್ತಿಗಳು ಶ್ರದ್ಧೆ, ಪ್ರಾಮಾಣಿಕತೆ, ಸ್ವಂತಿಕೆ, ಪ್ರಬುದ್ಧತೆ ಮುಂತಾದ ಸದ್ಗುಣಗಳ ಮೇಲೆ ನೆಲೆಯಾದರೆ ವ್ಯಕ್ತಿತ್ವಕ್ಕೆ, ವೃತ್ತಿಗೆ ಅದೊಂದು ಶೋಭೆ. ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಸಹ ಅರ್ಹತೆ, ಅವಕಾಶಕ್ಕನುಗುಣವಾಗಿ ವೃತ್ತಿ ಪ್ರವೃತ್ತಿಯಲ್ಲಿ ತೊಡಗಿರುತ್ತಾರೆ. ಪ್ರವೃತ್ತಿ ಎಂದರೆ ಅದೊಂದು ಒಳ್ಳೆ ಹವ್ಯಾಸ. ವೃತ್ತಿಯೊಡನೆ ಇದು ಸಹಾಯವಾಗಬೇಕೇ ಹೊರತು ವೃತ್ತಿಯನ್ನೇ ಮರೆಸುವಷ್ಟು ಅದು ಏಕೋ ಉಚಿತ ಎನಿಸದು. ವೃತ್ತಿ ಪ್ರವೃತ್ತಿಗಳಲ್ಲಿ ಪ್ರಾಮಾಣಿಕತೆ, ಶ್ರದ್ಧೆ ಇರಲೇಬೇಕೆಂಬುದು ಇಲ್ಲಿನ ಮುಖ್ಯ ವಿಚಾರ. ಇನ್ನು ಶ್ರದ್ಧೆ ಕುರಿತು ಹೇಳುವುದಾದರೆ ಅದೊಂದು ದೃಢ ಪ್ರಯತ್ನ, ಶಕ್ತಿಯ ಸೆಲೆ, ಯಶಸ್ಸಿನ ನೆಲೆ, ವಿಶ್ವಾಸದಿಂದ ನಡೆಸಲಾದ ಕ್ರಿಯೆ ಅದು ಶ್ರದ್ಧೆ. ಶ್ರದ್ಧೆ ಎಂದರೆ ಪ್ರೀತಿಯಿಂದ ಹುಟ್ಟುವ ನಿರಂತರವಾದ ಜಾಗರೂಕತೆ. ಶ್ರದ್ಧೆ ಇದ್ದಲ್ಲಿ ಯಶಸ್ಸು ಸುಲಭ, ಕೆಲಸವೂ ಸುಲಭ. ಇನ್ನು ಪ್ರಾಮಾಣಿಕತೆ ಕುರಿತು ಹೇಳುವುದಾದ್ರೆ, ಪ್ರಾಮಾಣಿಕತೆ ಇದೊಂದು ಅಮೂಲ್ಯ ಮೌಲ್ಯ, ಇದೊಂದು ನೀತಿ. ಇದರ ಬಳಕೆ ಕೂಡ ಒಂದು ಕೌಶಲ್ಯವೇ ಸರಿ. ನೈತಿಕ ಗುಣಗಳಲ್ಲಿ ಪ್ರಾಮಾಣಿಕತೆಗೆ ಅಗ್ರಸ್ಥಾನವಿದ್ದು ವ್ಯಕ್ತಿಗೆ, ವ್ಯಕ್ತಿತ್ವಕ್ಕೆ ಶ್ರೇಯಸ್ಕರ, ಶುಭಕರ. ಸತ್ಸಂಕಲ್ಪದಿಂದ ಸಕಲವೂ ಸಿದ್ಧಿ ಎನ್ನುವಂತೆ ಪ್ರಾಮಾಣಿಕತೆಯೂ ಸಹ ಕಾರ್ಯಸಿದ್ಧಿಗೆ, ಯಶಸ್ಸಿಗೆ ಬೇಕೇ ಬೇಕು. ಅನುಸರಿಸಲು ದೃಢ ಸಂಕಲ್ಪ ಬೇಕು. ಇಷ್ಟಪಟ್ಟಿದ್ದೆಂದು ಕಷ್ಟವಾಗಲ್ಲ ಎಂಬುದು ನನ್ನ ಅಭಿಮತ. ಬೇಸರವಿಲ್ಲದೆ ಮಾಡುವ ವೃತ್ತಿ ಪ್ರವೃತ್ತಿಗೆ ಶ್ರದ್ಧೆ ಮತ್ತು ಪ್ರಾಮಾಣಿಕತೆಗಳೇ ಯಶಸ್ಸಿನ ಮೂಲ. ವೃತ್ತಿ ಜೀವನಾಧಾರದ ಸಾಧನವಾದರೆ ಪ್ರವೃತ್ತಿ ಎಂಬುದು ಆಸಕ್ತಿ, ಅಭಿಲಾಷೆ ಮತ್ತು ಸಾಂದರ್ಭಿಕವಾಗಿ ಒಲವಿನಿಂದ ಮಾಡುವ ಚಟುವಟಿಕೆ. ಇವುಗಳಲ್ಲಿ ಪ್ರಾಮಾಣಿಕತೆ ಬೆರೆತಾಗ ವೃತ್ತಿ ಗೌರವ ಹೆಚ್ಚುತ್ತದೆ, ವೃತ್ತಿ ದಕ್ಷತೆಯೂ ಸಂಪನ್ನವಾಗುತ್ತದೆ. ಚಿತ್ತವಿಲ್ಲದೆ ಗುಡಿಯ ಸುತ್ತಿದೊಡೆ ಫಲವೇನು, ಎತ್ತುಗಾಣವ ಹೊತ್ತು ತಾ ನಿತ್ಯದಲ್ಲಿ ಬರುವಂತೆ ಎಂಬ ಸರ್ವಜ್ಞನ ಈ ಅಮೂಲ್ಯ ಸಾಲುಗಳನ್ನು ಅವಲೋಕಿಸಿದಾಗ ವೃತ್ತಿಯೇ ಇರಲಿ ಪ್ರವೃತ್ತಿಯೇ ಇರಲಿ, ನಾವು ಮನಸ್ಸಿಲ್ಲದೆ ಮಾಡಿದರೆ ವ್ಯರ್ಥ ಎಂಬ ಮಹದರ್ಥವನ್ನ ನಾವು ಅರಿಯಬಹುದು. ವೃತ್ತಿ ಪ್ರವೃತ್ತಿಗಳು ಶ್ರದ್ಧೆ ಮತ್ತು ಪ್ರಾಮಾಣಿಕತೆಗಳ ಸಂಗಮ.
ಇದು ಅನುಭವವೂ ಹೌದು, ಅಭಿಪ್ರಾಯವೂ ಹೌದು. ಶ್ರದ್ಧೆ ಇದ್ದರೂ ಪ್ರಾಮಾಣಿಕತೆ ಎಂಬ ಗುಣ ಅನುನಯಿಸಿಕೊಂಡು ಕರ್ತವ್ಯ ನಿರ್ವಹಿಸುವುದು ಟೀಕೆ, ವಿರೋಧಾಭಾಸ, ತಿರಸ್ಕಾರ ಮುಂತಾದ ನೆಗೆಟಿವ್ ವಿಚಾರಗಳನ್ನೇ ತಂದುಕೊಡುವ ಸಾಧ್ಯತೆಗಳೂ ಇರುತ್ತವೆ. ಹೀಗೆಂದುಕೊಂಡಾಗ ಕುವೆಂಪುರವರ ಈ ಸಾಲುಗಳನ್ನು ನೆನಪಿಸಿಕೊಂಡರೆ ಸಾಕು, ಟೀಕೆಗಳು ಸಾಯುತ್ತವೆ, ಕೆಲಸಗಳು ಉಳಿಯುತ್ತವೆ. ಎಂಥ ಅದ್ಭುತ ವಾಕ್ಯ ನೋಡಿ. ಈ ಶಕ್ತಿಭರಿತ ಹರಿತ ವಾಕ್ಯಗಳು ಸ್ಮೃತಿ ಪಟಲದಲ್ಲಿ ಸದಾ ಇದ್ದರೆ ಸಾಕು, ನಿರ್ಭೀತವಾಗಿ ಕಾರ್ಯನಿರ್ವಹಿಸಬಹುದು. ಪ್ರಾಮಾಣಿಕತೆ ಎಂಬುದು ಕೇವಲ ಶಬ್ದಕೋಶದ ಸುಂದರ ಪದವಾಗದೆ, ಮಾತಿನ ತೂಕ ವರ್ಧಿಸುವ ವಿಶೇಷಣವಾಗದೆ, ಕಾರ್ಯರೂಪದಲ್ಲಿ ಬಂದಾಗ ನಿಜವಾದ ಲಾಭ ಅದೆಷ್ಟೋ ಮುಗ್ಧರ ಶೋಷಿತರ ಪಾಲಿಗೆ ವರವಾಗಿ ಪರಿಣಮಿಸುತ್ತದೆ, ಆತ್ಮಾನಂದ ಪ್ರಾಪ್ತವಾಗುತ್ತದೆ. ವೃತ್ತಿ ಪ್ರವೃತ್ತಿಗಳನ್ನು ಶ್ರದ್ಧೆ ಮತ್ತು ಪ್ರಾಮಾಣಿಕತೆ ಸಮ್ಮಿಳಿತಗೊಳಿಸಿ ನಿರ್ವಹಿಸಿದಾಗ ವೃತ್ತಿ ಪ್ರವೃತ್ತಿದಾರರ ಮೇಲೆ ನಂಬಿಕೆ ಬರುತ್ತದೆ.
ಇದುವರೆಗೆ Rajeshwari Hegde ಅವರಿಂದ ಚಿಂತನ ಆಲಿಸುತ್ತಿದ್ದಿರಿ. ಕಾರ್ಯಕ್ರಮ ಆಕಾಶವಾಣಿ ಕಾರವಾರ ಕೇಂದ್ರದ ಕೊಡುಗೆಯಾಗಿತ್ತು.